ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ದಿವಸ ಬಹಳ ಒಂದು ಸಂತೋಷದ ದಿನ, ಖುಷಿಯ ದಿನ. ಎಲ್ಲರೂ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮ ತಾಲೂಕಾ, ಜಿಲ್ಲಾ, ರಾಜ್ಯ, ರಾಷ್ಟ್ರ ಹಾಗೂ ಇಡೀ ಜಗತ್ತಿನಲ್ಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಾವು ಮಾಡ್ತಾ ಇದೀವಿ. ಎಲ್ಲರಿಗೆ ಶುಭವಾಗ್ಲಿ, ಒಳ್ಳೇದಾಗ್ಲಿ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಇಚ್ಛೆ ಪಡುತ್ತೇನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ,
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸರ್, ಸ್ವಲ್ಪ ಹಿಂಗತ್ತಾರ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಿಶ್ವ ಕರುಣಾ ಶಾಂತಿ ಸಾಗರ್ ತಥಾಗತ ಸಮ್ಯಕ್ ಬುದ್ಧ देवानाम प्रियदर्शी सम्राट अशोक विद्वत्तेचे मेरुमणी विचारांते जग जग ज्वालामुखी समस्त मानवाच्या न्याय हक्कासाठी अहोरात्र जागणारे एकमेव ध्रुवतारा डॉक्टर बाबासाहेब आंबेडकर अशा महान सत्पुरुषाची आज एकशे चौतीसावी जयंती भालकी शहर येथे साजरं केलेली आहे. तर सामूहिक त्रिशरण पंचशील होईल. सर्वांनी सहकार करायचे तुम्हाला नम्र विनंती करतो. अरहं सम्मा संबुद्धो बुद्धो भगवातीत साखातो भगवता धम्मो धम्मं नमामि. सुपटिपन्नो भगवतो मे. नमो तस्स भगवतो अरहतो सम्मा संबुद्धस्स. नमो तस्स भगवतो अरहतो सम्मा संबुद्धस्स. नमो तस्स भगवतो अरहतो सम्मा संबुद्धस्स. बुद्धं संघं शरणं गच्छामि. द्वितीयांपि बुद्धं शरणं गच्छामि. द्वितीयांपि धम्मं शरणं गच्छामि. द्वितीयांपि संघं साम्पि बुद्धं शरणं गच्छामि. तृतीयांपि धम्मं शरणं गच्छामि. तृतीयांपि संघं शरणं.
छत्रपती शिवाजी महाराज की, महात्मा बसवेश्वर की.
ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ.
ಸರ್ ಹಾಕ್ಯಾರಂತ್ರಿ, ಹಾಕ್ಯಾರ ಹಾಕ್ಯಾರ ಸರ್.
ಇಲ್ಲ, ಒಂದ್ ಹಾಕ್ಯಾರ ಹಾಕ್ಯಾರ.
ಅಡೆ ಅಡೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ.
ದೀಪಕಣ್ಣ, ಅಲ್ಲೇ ನಿಂದ್ರಿ, ಫೋಟೋ ಹೊಡೀರಿ. ಎದ್ರಿನ್ ಸೈಡ್ ಆಗ್ರಿ ಅಣ್ಣ, ಜರ ಎದ್ರಿನ್
ಸ್ವಲ್ಪ ಕಾಣಿಸಪ್ಲೆ.
ತಗರ ಸಾಕೋರ್ ಖಾಲಿ ಥಾಂಬ ತುಮಿ ಖಾಲಿ ಹೋಗ್ಬಾರ, ಖಾಲಿ ಹೋಗ್ಬಾರ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಯುವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ, ಛತ್ರಪತಿ ಶಿವಾಜಿ ಮಹಾರಾಜ್ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ.
ಅಣ್ಣ, ಸಚಿನ್ ಅಣ್ಣ.
तुम्ही सगळे पुढे या.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಸಂತ ಗುರು ರವಿದಾಸ್ ಮಹಾರಾಜ್ ಕಿ, ಸಂತ ಗುರು ರವಿದಾಸ್ ಮಹಾರಾಜ್ ಕಿ.
ಇಲ್ಲ ಯಾರು ಇಲ್ಲ ಯಾರು ರಾತ್ರಿ ಏ ನೀವು ಹಿಂದಕ್ಕೆ ಕರ್ಕೊಂಡ್ ಜರ ಹಿಂದಕ್ಕೆ. ಅಣ್ಣ ಕೊಡ್ತೈತೆ.
ಕೇಕ್ ಬೇಕು. ಒಂದ್ ಸೆಕೆಂಡ್ ಇಲ್ಲ ನೋಡ್ರಿ.
ಹಾ?
ಏ ಅಪ್ಪ, ಬ್ಯಾಡ್ರಿ, ಮ್ಯಾಕ್ ಬೇಡಲ್ಲ ನಿಮಗೆ. ನೀವು ಮಾಡಾಕ್ರಿ ಸಾಕು. ತಗೋರಡ ತಗೋರಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭೀಮ ಭಗವಾನ್ ಕಿ, ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ.
ಏನ್ ಬರ್ಬೋದು ಏನಾದ್ರಿಗೆ ಯಾಕೆ ನಡ್ರಿ. ಸರ್ ಈ ಕಡೆ.
ಏನು ಏನು?
ಸರ್ ಥೋಡ ಈ ಕಡೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ, ಈಶ್ವರ್ ಖಂಡ್ರೆ ಅವರಿಗೆ.
Okay sir.
ಮುಂಜಾನೆ ಸಾತಕ ಚಾಲೂ ಮಾಡ್ಯಾರ.
ಯಾರು ಬೋಲು
ಮುಂಜಾನೆ ಸಾತಕರಿ ನಮ್ಮ ಹೊರಗೆ ರೊಟ್ಟಿ
ಅಕ್ಕ
ನೂರ ಮೂವತ್ನಾಲ್ಕನೇ ಜನ್ಮದಿನಾಚರಣೆ ಕಾರ್ಯಕ್ರಮ ತಾಲೂಕಾ ಮಟ್ಟದ ಈ ಕಾರ್ಯಕ್ರಮದ ವೇದಿಕೆಗೆ ಆಗಮಿಸಿ ಇದೀಗ ಪುಷ್ಪಾರ್ಚನೆಯನ್ನ ನೆರವೇರಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಗೌರವದ ನಮನಗಳನ್ನ ಸಲ್ಲಿಸುವುದರ ಜೊತೆಗೆ ಈ ಸಂದರ್ಭದಲ್ಲಿ ಜನ್ಮದಿನಾಚರಣೆ ಕಾರ್ಯಕ್ರಮ ಆರಂಭ.
ಸೈಡಿಗೆ ಸರ್, ನೀವು ಹಿಂದಾಗ ಸತೀಶ್ ಸರಿಗೆ ನಾವು ಹಾಕ್ತೀವಿ ತೋರಿ ಯಾಕೆ.
ಸರ್ ಸ್ವಲ್ಪ ಎದ್ರಿನ ಸೈಡ್ ಆಗ್ರಿ.
ನಿಮ್ಮೆಲ್ಲರ ಭಜನೆ
ಇಲ್ಲ ಲಾಸ್ಟಿಗೆ ತೋರ್ತ.
ಇದೀಗ ವೇದಿಕೆ ಮೇಲೆ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ಇದೀಗ ಪುಷ್ಪಾರ್ಚನೆಯನ್ನು ಮಾಡುವುದರ ಜೊತೆಗೆ ಗೌರವಪೂರ್ವಕವಾದ ಸುಮನಗಳನ್ನು ಸಲ್ಲಿಸುವುದರ ಜೊತೆಗೆ ಇಂದಿನ ಈ ಕಾರ್ಯಕ್ರಮದ ಆರಂಭ ಮಾನ್ಯ ಸಂಸದರಿಂದ.
ಪುಷ್ಪ ಬರಲಿ ನಿಮ್ಮೆಲ್ಲರ ಜೋರಾದ ಜೈಘೋಷಗಳೊಂದಿಗೆ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ನಿಜಕ್ಕೂ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ. ಮೊದಲಿಗೆ ಪೂಜೆ. ಮಾನ್ಯ ಸಂಸದರಿಗೂ ವೇದಿಕೆ ಮೇಲಿರುವ ಸರ್ವರಿಗೂ ಅನಂತ ವಂದನೆಗಳನ್ನ ತಿಳಿಸುತ್ತಾ, ಇದೀಗ ಈ ಜನ ಮೇಲೆ ಈಗ ಮಾನ್ಯ ತಹಸೀಲ್ದಾರ್ ಸಾಹೇಬರು ಮೊದಲಿಗೆ ತಾಲೂಕು ಆಡಳಿತದಿಂದ ಸಾಹೇಬರಿಗೆ ಇದೀಗ ಸನ್ಮಾನಿಸ್ತಾ ಇದ್ದಾರೆ. ಜೊತೆಗೆ ಅದೇ ರೀತಿ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕೂಡ ಸತೀಶ್ ಕುಮಾರ್ ಸಕನ್ ಸರ್, ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಭಾಲ್ಕಿ ಅವರು ಕೂಡ ಮಾನ್ಯ ಅವರಿಗೆ, ಸಾಗರ್ ಸರ್ ಅವರಿಗೆ ಇದೀಗ ಗೌರವದ ಸನ್ಮಾನ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ವಂದನೆಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಉಪಾಧ್ಯಕ್ಷರಾದ ಮಾರುತಿ ಬಾಗಡೆ ಸರ್, ವಿಜಯ್ ಕುಮಾರ್ ರಾಜಭವನ್ ಸರ್ ಅವರಿಗೂ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ. ಪ್ರಥಮ, ದ್ವಿತೀಯ, ತೃತೀಯ ಬಂದಂತಹ ವಿದ್ಯಾರ್ಥಿಗಳು ಋತುಜ ಶಾರದಾ ಇದ್ದಾರೆ. ಅದೇ ರೀತಿ ತಾಲೂಕಾ ಮಟ್ಟದ ಭಾಷಣ ಸ್ಪರ್ಧೆ ಕೂಡ ನಡೆದಿದೆ. ಅದರಲ್ಲಿ ಐಶ್ವರ್ಯ ತಂದೆ ವಸಂತ, ಶಾರದಾ ಪ್ರೌಢಶಾಲೆ ಭಾಲ್ಕಿ ಮಗು ಪ್ರಥಮ ಸ್ಥಾನ, ತಾವು ವೇದಿಕೆ ಬರಬೇಕು. ವಿಜಯಲಕ್ಷ್ಮಿ ತಂದೆ. ಈಗ ವೇದಿಕೆ ಮೇಲೆ ನಮ್ಮ ಯುವ ಸಂಸದರಾಗಿರ್ತಕ್ಕಂತಹ ಯುವಕರಿಗೆ ಸ್ಫೂರ್ತಿ, ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ನಮ್ಮ ಸಾಗರ್ ಸರ್ ಅವರು ಮಕ್ಕಳಿಗೆ ಒಂದು ಪ್ರೋತ್ಸಾಹದ ನುಡಿಗಳನ್ನ ಹೇಳುವುದರೊಂದಿಗೆ ಅವರಲ್ಲಿ ಇನ್ನಷ್ಟು ಆ, ಉಜ್ವಲ ಭವಿಷ್ಯಕ್ಕಾಗಿ ಎಲ್ಲ ಕಾರ್ಯಕ್ರಮಗಳಿಗೆ ಶುಭ ಹಾರೈಸ್ತಾ ಇದ್ದಾರೆ. ಸೊ ಇದೀಗ ವೇದಿಕೆ ಮೇಲೆ ಆ, ನಮ್ಮ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಮಕ್ಕಳಿಗೂ, ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ಮಕ್ಕಳಿಗೂ, ಜೊತೆಗೆ ತಾಲೂಕು ಮಟ್ಟದ ಪ್ರಬಂಧ ಸ್ಪರ್ಧೆ, ತಾಲೂಕು ಮಟ್ಟದ ಭಾಷಣ ಸ್ಪರ್ಧೆ, ಇಲ್ಲಿ ಒಳ್ಳೆ ರೀತಿಯಲ್ಲಿ ಉತ್ತಮವಾದಂತಹ ಸಾಧನೆ ಮಾಡ್ತಿದ್ದಂತಹ ಮಕ್ಕಳಿಗೆ ಈ ಸಂದರ್ಭದಲ್ಲಿ ಸಂಸದರು ಸನ್ಮಾನಿಸಿ ಶುಭ ಕೋರ್ತಾ ಇದ್ದಾರೆ. ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಿದ್ದಾರೆ. ಸೊ ತಮ್ಮೆಲ್ಲರ ಶುಭ ಹಾರೈಕೆ ಮಕ್ಕಳ ಮೇಲೆ ಇರಲಿ. ಇನ್ನು ಎಸ್ ಎಸ್ ಎಲ್ ಸಿ ಇದ್ದಂತ ಮಕ್ಕಳು ಮುಂದೆ ಪಿ ಯು ಸಿಯಲ್ಲಿ ಉತ್ತಮ ಸಾಧನೆ ಮಾಡಲಿ. ಪಿ ಯು ಸಿಯಲ್ಲಿ ಇರ್ತಕ್ಕಂಥ ಸಾಧನೆ ಮಾಡಿ ಉತ್ತೀರ್ಣರಾಗಿದ್ದಾರೆ ಅವರಿಗೂ, ಜೊತೆಗೆ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಆ, ಒಳ್ಳೆಯ ಅಂಕವನ್ನ ಪಡೆದಂತ ಮಕ್ಕಳಿಗೂ ಸೊ ಈ ಸಂದರ್ಭದಲ್ಲಿ ಶುಭವನ್ನ ಹಾರೈಸುವುದರ ಜೊತೆಗೆ ಅಂತಹ ಯುವ ಸಂಸದರಿಂದ ತಮಗೆ ಈ ಸಂದರ್ಭದಲ್ಲಿ ಅಭಿನಂದಿಸಲಾಗಿದೆ. ತಮ್ಮ ಭವಿಷ್ಯ ಉಜ್ವಲವಾಗಿ ಒಳಿತಾಗಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಶುಭಾಶಯ ಕೋರ್ತೇವೆ. ಈಗ ಆ, ವೇದಿಕೆ.
ಇದು ಅಂತರ್ಜಾತಿ ವಿವಾಹ ದಂಪತಿಗಳಿಗೆ ಪ್ರೋತ್ಸಾಹಧನದ ಠೇವಣಿ ಪತ್ರವನ್ನ ವಿತರಣೆ ಮಾಡಲಾಗ್ತಾ ಇದೆ ಮಾನ್ಯ ಸಾಗರ್ ಸರ್ ಅವರ ಕೈಯಿಂದ. ಮಾನ್ಯ ಸಂಸದರು ಈ ಒಂದು ಪ್ರೋತ್ಸಾಹ ಧನದ ಠೇವಣಿ ಪತ್ರವನ್ನ ಆ ದಂಪತಿಗಳಿಗೆ ಕೊಟ್ಟು ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಒಂದು ಉಪಸ್ಥಿತಿಯಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದ ಸಮಯವನ್ನ ಕೊಟ್ಟು ನಮ್ಮ ಮಧ್ಯದಲ್ಲಿ ಉಪಸ್ಥಿತರಿರುವಂತಹ
ಇಬ್ರಿಗೂ ಒಂದೇ ಹಾಕ್ರಿ. ಏ.
ಎಲ್ಲರಿಗೂ ಸಮಾನತೆ, ಎಲ್ಲರೂ ಸಮವಾಗಿರ್ಬೇಕು ಅನ್ನುವಂಥದ್ದು ಅದು ನಮ್ಮೆಲ್ಲರ ಆಶಯವಾಗಿರುತ್ತೆ. ಆ ದಿಶೆಯೊಳಗೆ ಇವತ್ತು ಅಂತರ್ಜಾತಿ ವಿವಾಹ ಆದಂತಹ ದಂಪತಿಗಳು ಅವರಿಗೆ ಒಂದು ಪ್ರೋತ್ಸಾಹ ಧನ, ಅದರ ಒಂದು ಠೇವಣಿಯ ಪತ್ರ ಸಂಸದರು ಈ ಸಂದರ್ಭದಲ್ಲಿ ವಿತರಣೆಯನ್ನು ಮಾಡಿದ್ದಾರೆ. ಸೊ ಅವರಿಗೆ ಸನ್ಮಾನಿಸಲಾಗಿದೆ. ಡಾಕ್ಟರ್ ಚನ್ನಬಸವ ಪಟ್ಟದೇವರಪ್ಪಗಳವರು ಅವರ ಒಂದು ವೇಷಭೂಷಣವನ್ನು ಧರಿಸಿರ್ತಕ್ಕಂಥ ಮಗು, ಆ ವಿದ್ಯಾರ್ಥಿಗೂ ಅನಂತ ಅಭಿನಂದನೆಗಳನ್ನು ತಿಳಿಸ್ತೇವೆ. ಶರಣರ ವೇಷಭೂಷಣ, ಮಹಾತ್ಮರ ವೇಷಭೂಷಣ ಧರಿಸುವುದರ ಜೊತೆಗೆ ಅವರಂತೆ ನಮ್ಮ ಬದುಕನ್ನು ರೂಪಿಸಿಕೊಳ್ಬೇಕು ಅನ್ನುವಂತಹ ಸದಾಶಯದ ನುಡಿಯನ್ನು ಮಾತನಾಡ್ತಾ ಸೊ ಮಕ್ಕಳಿಗೂ ಶುಭ ಹಾರೈಸೋಣ. ಸೊ ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ಅನಂತ ಅನಂತ ವಂದನೆಗಳು,
ಈಗ R B I, Reserve Bank of India, ಇವತ್ತೇನು ಏನ್ ಬ್ಯಾಂಕ್ ನಡೀತದ ಇಡೀ ಭಾರತ ದೇಶದಲ್ಲಿ, ಅದು ಕೇವಲ ಡಾಕ್ಟರ್ ಬಾಬಾ ಸಾಹೇಬ್ ಬರೆದಂತ ಪುಸ್ತಕ the problem of rupees ಅನ್ನೋ ಬುಕ್ ಇದೆ. ಆ ಬುಕ್ ಓದಿ ಎಲ್ಲರೂ ಏನಪ್ಪ ಇವತ್ತು ಹಿಂದೂಸ್ತಾನದಾಗ ಏನಪ್ಪ ಅಂದ್ರೆ ಬ್ಯಾಂಕ್ಗಳು ನಡ್ದಾವ. ಈಗ ಮತ್ತೆ ನಮಗೆ ಸ್ವಲ್ಪ ಹೇಳ್ಬೇಕಾದ್ರೆ ತಗೊಂಡು ಸಮಯ ಆಗಿದೆ. ಯಾವ ಕಡೆ ಅಂದ್ರೆ ನಾನು ಹೆಚ್ಚಿಗೆ ಹೇಳ್ಬೇಕು, ಮಾತು ಸಮಯ ತಗೊಳ್ಳೋದೇ ನಾನು ಕರೆಸಿ ಇಲ್ಲ ಒಂದು ಎರಡು ಮಾತು ಹಣ ಕೊಡಿಸ್ಕೊಟ್ಟಿನ ಸಲುವಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನ ನಾನು ಹೇಳಕ್ ಮಾಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಅನಂತ ಧನ್ಯವಾದಗಳು. ನಮ್ಮ.
ಬೋಲೋ ಭಾರತ್ ಮಾತಾ ಕಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತಿನ ದಿವಸ ತಾಲೂಕು ಆಡಳಿತ ಭಾಲ್ಕಿ ವತಿಯಿಂದ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪುರಸಭೆ ಭಾಲ್ಕಿ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೂರ ಮೂವತ್ನಾಲ್ಕನೇ ಜಯಂತಿ ಬಹಳ ಒಳ್ಳೆ ರೀತಿಯಲ್ಲಿ ಅವರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಉಪಸ್ಥಿತರಿರುವ ನಮ್ಮ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಶುಭಾಶಯಗಳನ್ನು ನಮ್ಗೆಲ್ಲರಿಗೂ ಸಲ್ಲಿಸುತ್ತೇನೆ. ಈಗಾಗಲೇ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಆ, ನಮ್ಮ ವಿಶೇಷ ಉಪನ್ಯಾಸಕ್ಕೆ ಹೇಳಿದವರು ನಮ್ಮ ಸಂಜು ಬಾವಿಕಟ್ಟೆಯವರು ಸವಿಸ್ತಾರವಾಗಿ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ. ಅವರು ಯಾವ ಪರಿಸ್ಥಿತಿಯಲ್ಲಿದ್ದರು, ಇಂಥ ಪರಿಸ್ಥಿತಿಯಲ್ಲಿ ಅವರು ಓದಿ ಬರೆದು ಒಳ್ಳೆ ರೀತಿಯ ಶಿಕ್ಷಣ ಪಡೆದುಕೊಂಡು ಇವತ್ತಿನ ದಿವಸ ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಂತದ್ದು ಈಗಾಗಲೇ ನಮಗೆ ಹೇಳಿದ್ದಾರೆ. ನಾವು ಕೂಡ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಬೇಕು ಅಂತಂದ್ರೆ ನಾವು ಕೂಡ ಶಿಕ್ಷಣ ಕೊಡ್ಬೇಕಾಗುತ್ತೆ. ಯಾಕಂತಂದ್ರೆ ಈಗಲೂ ಕೂಡ ಸಂವಿಧಾನಗಳಲ್ಲಿ ನಮಗೆ ಏನೇನು ಮೂಲಭೂತ ಹಕ್ಕುಗಳಿದ್ದಾವೆ, ಏನಿದೆ ಅಂತ ಅನ್ನೋದು ಇನ್ನೂ ಕೂಡ ಜಾಸ್ತಿ ಜನರಿಗೆ ಗೊತ್ತಿಲ್ಲ. ಇನ್ನೂ ನಾವು ಜಾಗೃತಿ ಮೂಡಿಸ್ಬೇಕಾಗತ್ತೆ, ಇನ್ನೂ ನಾವು ಬಹಳಷ್ಟು ಕೆಲಸ ಮಾಡ್ಬೇಕಾಗತ್ತೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಈಗಲೂ ಕೂಡ ಸಾಕಷ್ಟು ಕಡೆ ಅನ್ಯಾಯ ಆಗ್ತಾ ಇದೆ. ನ್ಯಾಯ ಪರವಾಗಿ ನಾವು ಹೋರಾಟ ಮಾಡ್ಬೇಕಾಗತ್ತೆ, ಕೆಲಸ ಮಾಡ್ಬೇಕಾಗತ್ತೆ. ಯಾರ್ಯಾರು ಬಡವರಿದ್ದಾರೆ, ಯಾರ್ಯಾರಿಗೆ ಸಮಸ್ಯೆ ಆಗ್ತಾ ಇದೆ, ಯಾರ್ಯಾರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತವ್ರಿಗೆ ಅಂಥವ್ರ ಪರವಾಗಿ ನಾವು ಕೆಲಸ ಮಾಡ್ಬೇಕಾಗತ್ತೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಿದ್ಧಾಂತಗಳು ಅವರಿಗೆ ಜೀವನ ಮಾಡಿದ್ದಾರೆ, ಏನು ಅವರು ಸಂದೇಶ ಕೊಟ್ಟಿದ್ದಾರೆ, ಅವೆಲ್ಲ ನಾವು ಪಾಲನೆ ಮಾಡ್ಬೇಕು ಅಂತಂದ್ರೆ ಇವೆಲ್ಲ ನಾವು ಮಾಡ್ಬೇಕಾಗತ್ತೆ. ನಾವು ಬರೀ ಒಂದು ದಿವಸ ನಾವು ಜಯಂತಿ ಮಾಡೋದಲ್ಲ, ಇಡೀ ಮುನ್ನೂರ ಅರವತ್ತೈದು ದಿವಸ ಅವರ ಸಿದ್ಧಾಂತಗಳ ತಕ್ಕಂತೆ ನಾವು ಕೆಲಸ ಮಾಡ್ಬೇಕಾಗತ್ತೆ, ಕಾರ್ಯ ಮಾಡ್ಬೇಕಾಗತ್ತೆ. ಇವತ್ತು ದಿವಸ ಇದನ್ನು ಹೇಳಕ್ಕೆ ನಾನು ಬಯಸುತ್ತೇನೆ. ಈ ಚಿಕ್ಕ ವಯಸ್ಸಿನಲ್ಲಿ ನಾನು ಲೋಕಸಭಾ ಸದಸ್ಯನಾಗಿ ನಾನು ಡೆಲ್ಲಿಗೆ ಹೋಗಿದ್ದೆ ಅಂತಂದ್ರೆ ಅದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರೋ ಸಂವಿಧಾನ ಸಲ್ಲಿಕೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಬಯಸುತ್ತೇನೆ. ಅದು ಅಷ್ಟೇ ಅಲ್ಲ, ಎಲ್ಲ ಕಡೆ ನಮ್ಮ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಇದೆ. ಈಗ ಬೇರೆ ಬೇರೆ ದೇಶಗಳಲ್ಲಿ ನೋಡ್ಬೋದು, ಒಬ್ಬರು ಅಧಿಕಾರ ಬಂದ ತಕ್ಷಣ ಒಂದು ಅಥಾರಿಟೇರಿಯನ್ ರಿಜಿಮ್ ಬರುತ್ತೆ, ಡಿಕ್ಟೇಟರ್ಶಿಪ್ ಬರುತ್ತೆ. ಆದ್ರೂ ಈಗ ನಮ್ಮ ಭಾರತ ದೇಶದಲ್ಲಿ ಜುಡಿಷಿಯರಿ, ಲೆಜಿಸ್ಲೇಟಿವ್, ಎಕ್ಸಿಕ್ಯೂಟಿವ್ ಮೂರು ಏನು ಪಿಲ್ಲರ್ಸ್ ಇದೆ, ಅವಕ್ಕೂ ಒಬ್ಬರೊಬ್ಬರಿಗೆ ಅವರವರದೇ ಒಂದು ಅಧಿಕಾರ ಕೊಟ್ಟಿದ್ದಾರೆ. ಈಗ ನಾವು ಜನಪ್ರತಿನಿಧಿಗಳು ನಾವೆಲ್ಲ ಜಾಸ್ತಿ ಅಧಿಕಾರ ದುರುಪಯೋಗ ಮಾಡಿದ್ರೆ ಜುಡಿಷಿಯರಿ ಇರುತ್ತೆ ನಮಗೆ ಇದು ಮಾಡಕ್ಕೆ. ಅದೇ ರೀತಿ ಎಕ್ಸಿಕ್ಯೂಟಿವ್ ಕೂಡ ಅಧಿಕಾರಿಗಳಿದ್ದಾರೆ, ಅವರು ಜಾಸ್ತಿ ಏನಾದ್ರು ಅಧಿಕಾರ ದುರುಪಯೋಗ ಮಾಡ್ಕೊಳ್ಳೋಕೆ ಹೋದ್ರ ಅದಕ್ಕೆ ನಾವು ಇದ್ದೀವಿ. ಈಗ ಇವೆಲ್ಲಕ್ಕ ನಾವ್ ಯಾರು ನಾವು ಸರಿಯಾಗಿ ಮಾಡಲ್ಲ ಅಂತಂದ್ರೆ ಜನರೇ ಇದ್ದಾರೆ, ನೀವೇ ಇದ್ದೀರಿ ತೀರ್ಮಾನ ಕೊಡಕ್ಕೆ ಈ ಯಾರು ಸರಿಯಾಗಿ ಮಾಡ್ತಾರೆ, ಯಾರು ತಪ್ಪಾಗಿ ಮಾಡ್ತಾರೆ ಅಂತ. Last will of the people, ಜನ ಏನ್ ತೀರ್ಮಾನ ಮಾಡ ಮಾಡ್ತಾರೆ ಅದೇ ನಡಿಬೇಕು. ಬರೀ ಯಾರೇ ಒಬ್ರು ಡಿಕ್ಟೇಟರ್ ಇರಬಾರ್ದು, ಒಬ್ಬರೇ ನಡೆಸೋದಿರಬಾರ್ದು ಅಂತ ನಮ್ಮ ಒಂದು ನಮ್ಮ ಕಾನೂನು ಸುವ್ಯವಸ್ಥೆ ಕೊಟ್ಟಿರುವ ನಮ್ಮ ಸಂವಿಧಾನ, ಅದಕ್ಕೆ ನಾವು ಕೂಡ ಇದನ್ನು ನಾವು ಪಾಲನೆ ಮಾಡಬೇಕು, ಓದ್ಬೇಕು, ಒಳ್ಳೆ ರೀತಿಯಲ್ಲಿ ನಾವು ಇದನ್ನು ನಾವು ಆ, ನಿಭಾಯಿಸಬೇಕು ಅಂತ ನಾನು ಹೇಳಕ್ಕೆ ನಾನು ಬಯಸ್ತೇನೆ. ತುಂಬಾ ಸಂತೋಷ ಆಗ್ತದೆ, ತುಂಬಾ ಖುಷಿ ಆಗ್ತದೆ ಇವತ್ತು ದಿವಸ. ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕೂಡ ಒಳ್ಳೆ ರೀತಿಯಲ್ಲಿ ಅವರು ಭಾಷಣ ಮಾಡಿದ್ದಾರೆ, ಅವರು ಕೂಡ ಹಂಚಿಕೊಂಡಿದ್ದಾರೆ. ನಾವು ಕೂಡ ಮುಂಬರುವ ದಿನಗಳಲ್ಲಿ ಮತ್ತೆ ನಾವು ಜಾಸ್ತಿ ಶಿಕ್ಷಣ ಓದ್ಕೊಂಡು ನಾವೆಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಬಡವರ ಪರವಾಗಿ ನಾವು ಕೆಲಸ ಮಾಡೋಣ ಅಂತ ಹೇಳಿ ಮತ್ತೆ ನಾನು ಜಾಸ್ತಿ ಸಮಯ ತಗೊಳ್ಳಕ್ ಹೋಗೋದಿಲ್ಲ. ಯಾಕಂತಂದ್ರೆ ಈಗಾಗಲೇ ತಾವೆಲ್ಲರಿಗೂ ವಿಷಯ ತಿಳಿಸಿದ್ದೀರಿ. ಅದಕ್ಕೆ ಬಹಳ ಅಚ್ಚುಕಟ್ಟಾಗಿ ನಮ್ಮ ಆ, ತಾಲೂಕು ಆಡಳಿತ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪುರಸಭೆ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ನಾವೆಲ್ಲ ಹಮ್ಮಿಕೊಂಡಿದ್ದೀವಿ. ನಮ್ಗೆಲ್ಲರಿಗೂ ಒಂದು ಸಲ ನನ್ನ ವತಿಯಿಂದ ಅಭಿನಂದನೆಗಳನ್ನು ಹಾಗೂ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತು ಮುಗಿಸುತ್ತೇನೆ.
ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಮತ್ತು ವೇದಿಕೆ ಮೇಲಿದ್ದಂಥ ಎಲ್ಲ ಗೌರವಾನ್ವಿತ ಪುರಸಭೆ ಸದಸ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತಾ.